ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸಿದೆ. ಈಗ ಒಂದು ರೀತಿಯ ಸಂಘರ್ಷವು ಪ್ರಾರಂಭ ಆಗಿದೆ. ಈ ಸಂಘರ್ಷಕ್ಕೆ ಕಾರಣ ಏನು ಅನ್ನೋದು ಡಿಫ್ರೆಂಟ್. ಆದರೆ ಇಡೀ RSSನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಗಂಭೀರವಾಗಿ RSS ಸಂಘಟನೆಯ ಕುರಿತು ಸಮಾಜದಲ್ಲಿ ಚರ್ಚೆ ನಡೆಯುವಂತಾಗಿದೆ. ಆದ್ದರಿಂದ ಇದು ಬಹಳ ಮುಖ್ಯವಾದ್ದು. ಯಾಕೆಂದರೆ ಇದುವರೆಗೆ RSS ಅನ್ನು 2-3 ಬಾರಿ ನಿಷೇಧಿಸಿದರೂ ಕೂಡ ಸಾರ್ವಜನಿಕವಾಗಿ ಈ ರೀತಿ ಚರ್ಚೆ ನಡೀತಿರಲಿಲ್ಲ. ಹಾಗಿದ್ದರೆ ಯಾಕೆ ಈ ಸಾರ್ವಜನಿಕವಾಗಿ ಈ ರೀತಿ ಚರ್ಚೆ ನಡೀತಾ ಇದೆ ಅನ್ನೋದು ಇದಕ್ಕೆ ಬಹಳ ಮುಖ್ಯವಾದ ಕಾರಣ BJPಯ ರಾಜಕಾರಣ RSS ಅನ್ನು ಅದೊಂದು ಅತಿ ಉನ್ನತವಾದ ರಾಷ್ಟ್ರಪ್ರೇಮದ ಸಂಸ್ಥೆ ಅಂತ ಬಿಂಬಿಸತೊಡಗಿದ್ದು. ಈ ದೇಶದ ಜನ ನಂಬಿಟ್ಟಿದ್ದಾರೆ ಭಾಳಷ್ಟು ಜನ RSS ಅನ್ನುವುದು ರಾಷ್ಟ್ರಪ್ರೇಮದ ಪ್ರತೀಕ ಅಂತ. ಈಗ ಅದು ರಾಷ್ಟ್ರಪ್ರೇಮದ ಪ್ರತೀಕ ಹೌದೋ ಅಲ್ವೋ ಅನ್ನುವ ಚರ್ಚೆ ನಡೆಯುವಂತಾಗಿದೆ. ಆ ದೃಷ್ಟಿಯಿಂದ ಭಾಳ ಮುಖ್ಯವಾದ್ದು. ಆ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೇನೆ. ಸೊ ಈ ಚರ್ಚೆಯನ್ನು ರಾಜ್ಯದಲ್ಲಿ ಹುಟ್ಟು ಹಾಕಿದಂಥ ಪ್ರಿಯಾಂಕ ಖರ್ಗೆ ಅವರು, ಸೊ ಅವರಿಗೆ ಬದ್ಧತೆ ಇದೆ ಅನ್ನುವ ಮಾತನ್ನು ನಾನು ಹೇಳಿದಾಗ ಭಾಳಷ್ಟು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು, ಮಾತಿನ ದಾಳಿ ನಡೆಸಿದ್ರು, ಇನ್ನೊಂದು ಮಾಡಿದ್ರು. ಆದರೆ ಮೂಲ ವಿಚಾರವನ್ನು ಅವರು ಚರ್ಚೆ ಮಾಡಲೇ ಇಲ್ಲ. ಸೊ ಇವತ್ತು ಕೂಡ ಭಾಳ ಗಂಭೀರವಾಗಿ BK Hariprasad ಅವರು ದೆಹಲಿಯಲ್ಲಿ ಮಾತನಾಡಿದ್ದಾರೆ. RSS ಸಂಘಟನೆಯಲ್ಲಿ ಕಪ್ಪು ಹಣ ಇದೆ ಅನ್ನೋ ಮಾತನಾಡಿದ್ದಾರೆ. ಹಾಗೇನೇ ಅದು ಯಾಕೆ ನೋಂದಾಯಿತ ಸಂಸ್ಥೆಯಲ್ಲ ಅನ್ನುವ ಪ್ರಶ್ನೆ ಕೂಡ ಬಹಳ ಗಂಭೀರವಾದ ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಈ ಬಗ್ಗೆ ಹೇಳಬೇಕಲ್ವ, ಯಾಕೆ RSS ನೋಂದಾವಣಿ ಆಗಿಲ್ಲ ಅನ್ನುವ ಪ್ರಶ್ನೆ ಏನಿದೆ ಇದು ಮುಖ್ಯವಾದ. ಅದ್ರ ಜೊತೆಗೆ ಈಗ ಬಹಳ ಮುಖ್ಯವಾದ್ದು ಈ ಪಥಸಂಚಲನದ ವಿಚಾರ. ಚಿತ್ತಾಪುರದಲ್ಲಿ, ಗುಲ್ಬರ್ಗಾ ಜಿಲ್ಲೆ ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸುವುದಕ್ಕೆ RSS 2ನೇ ತಾರೀಕು ಮುಂದಾದರೆ ಅದೇ ದಿನ ತಮಗೂ ಪಥಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಭೀಮ್ ಆರ್ಮಿ ಮತ್ತು ದಲಿತ್ ಪ್ಯಾಂಥರ್ಸ್ಗಳು ಮನವಿ ಸಲ್ಲಿಸಿವೆ. ಸೊ ಆದ್ದರಿಂದ ಇದು ಯಾವ ರೀತಿಯ ಸಂಘರ್ಷಕ್ಕೆ ಕಾರಣ ಆಗಬಹುದು ಅಂತ ಈಗಲೇ ಹೇಳುವುದು ಕಷ್ಟ. ಆದರೆ ಚರ್ಚೆ ಸಮಾಜದಲ್ಲಿ ಆಗಲೇಬೇಕು. ಯಾವ ಸಂಸ್ಥೆ ದೇಶಪ್ರೇಮಿ, ಯಾವ ಸಂಸ್ಥೆ ದೇಶಪ್ರೇಮಿ ಅಲ್ಲ ಅನ್ನುವ ಚರ್ಚೆಯಲ್ಲಿ ಆ ದೇಶಪ್ರೇಮಿ ಅಂದರೆ ಏನು? ಇಡೀ RSSನ ಕಾರ್ಯಚಟುವಟಿಕೆಗಳನ್ನ ಗಮನಿಸ್ತಾ ಬನ್ನಿ. ನಾನು ಈ ಬೆಳಗ್ಗೆ ಕೂಡ ಮಾತನಾಡ್ತಾ ಹೇಳಿದೆ, RSS ಪಥಸಂಚಲನ ಮಾಡಿ ಆದರೆ ಮಾಡಲಿ, ಆದರೆ ಲಾಠಿ ಯಾಕೆ ಬೇಕು ಅಂತ. ಲಾಠಿ ಅನ್ನುವುದು ಕೂಡ ಒಂದು ಶಸ್ತ್ರ ಅಲ್ವಾ, ಅದೊಂದು ಅಲ್ವಾ. ಅದನ್ನು ಯಾರನ್ನು ಬೆದರಿಸುವುದಕ್ಕೆ ಲಾಠಿಯನ್ನು ತೋರಿಸಲಾಗುತ್ತೆ. ಯಾಕೆ ಲಾಠಿ? ಏನು ನೀವು ದೈಹಿಕವಾಗಿ ವ್ಯಾಯಾಮವನ್ನು ಯೋಗವನ್ನು ಕಲಿಸ್ತೀರೋ ಕಲಿಸ್ಕೊಳ್ಳಿ, ಆದರೆ ನೀವು ಯಾಕೆ ಅವರನ್ನು ಯುದ್ಧದ ಸೈನಿಕರಂತೆ ಸನ್ನದ್ಧಗೊಳಿಸ್ತೀರಿ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಅದ್ರ ಜೊತೆಗೆ ದೇಶದಲ್ಲಿ ಇದು ಪ್ರೈವೇಟ್ ಆರ್ಮಿ ಟೈಪ್ ಆದರೆ ಈ ದೇಶದ ಗತಿ ಏನು? ಇವತ್ತು RSS ಅನ್ನುವ ಹಿಂದೂಗಳ ಪ್ರೈವೇಟ್ ಆರ್ಮಿ ಆಗುತ್ತೆ, ನಾಳೆ ಇನ್ನೊಂದು ಕಮ್ಯುನಿಟಿಯವರ ಪ್ರೈವೇಟ್ ಆರ್ಮಿ ಆಗುತ್ತೆ. ಈ ದೇಶ ಕೂಡ ಪ್ರೈವೇಟ್ ಆರ್ಮಿಗಳ ನಡುವೆ ಹೊಡೆದಾಟಗಳು ಇನ್ನೊಂದು ಮತ್ತೊಂದಕ್ಕೂ ಕಾರಣ ಆಗಲ್ವ? ಆದ್ದರಿಂದ ಇದನ್ನು ಗಂಭೀರವಾಗಿ ಎಲ್ಲ ಯೋಚನೆ ಮಾಡಬೇಕು ಅಂತ. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವರು ಈ ಸೈದ್ಧಾಂತಿಕವಾಗಿ ಭಾಳ ಸ್ಪಷ್ಟವಾದ ನಿಲುವೆಯನ್ನು ತೆಗೆದುಕೊಳ್ತಾ ಇರೋದು ಆರೋಗ್ಯಪೂರ್ಣವಾದದ್ದು ಅಂತ. BK Hariprasad, ಹಾಗೆಯೇ ಪ್ರಿಯಾಂಕ್ ಖರ್ಗೆ ಅವರು. ಸೊ ಇಂಥ ಕೆಲವು ನಾಯಕರುಗಳು ಭರವಸೆಯನ್ನು ಮೂಡಿಸುವಂತಿದ್ದಾರೆ. ಈ ಮಾತು ಹೇಳಿದ ಕಣ, ಏನ್ರಿ ನೀವು ಕಾಂಗ್ರೆಸ್ ಚೀಲ, ಆ ಕಾಂಗ್ರೆಸ್ ಅಂತ ಮಾತಾಡ್ತಾರೆ. ಭಾಳ ಮುಖ್ಯವಾಗಿ ನಮಗೆ ಸೊಸೈಟಿ ಹೇಗಿರಬೇಕು ಅನ್ನೋದು ಭಾಳ ಮುಖ್ಯ. ಈ ಸಮಾಜ ಹೇಗಿರಬೇಕು, ಜನ ಹೇಗೆ ಬದುಕಬೇಕು, ಇಂಥ ವಿಚಾರಗಳ ಬಗ್ಗೆ ಚರ್ಚೆ ಸಮಾಜದಲ್ಲಿ ನಡಿಬೇಕಾಗಿದೆ. ಈಗ ಈ ಚರ್ಚೆ ನಡೆಯುತ್ತಿರುವ ಸಂದರ್ಭದಲ್ಲಿ RSS ತಾನು ದೇಶಪ್ರೇಮಿ ಒಂದು ಸಂಸ್ಥೆ ಅನ್ನೋದನ್ನು ಸಾಬೀತುಪಡಿಸಬೇಕಾಗಿದೆ. They will have to prove it. ನಾವು ಹೇಗೆ ದೇಶದ್ರೋಹಿ ಅದನ್ನು ನೀವು ಹೇಗೆ ಪ್ರೂವ್ ಮಾಡೋದು? 1925ರಲ್ಲಿ ಯಾವತ್ತು RSS ಪ್ರಾರಂಭ ಆಯಿತು, ಅವತ್ತಿನಿಂದ ಇವತ್ತಿನವರೆಗೆ ಅವರು ನಡೆಸಿರುವ ಚಟುವಟಿಕೆ ಏನು ಅನ್ನೋದನ್ನು ಜನರ ಮುಂದೆ ಹೇಳಬೇಕು. ಒಂದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, RSSನ ಈ ಹಣಕಾಸು ಏನಿದೆ, ದುಡ್ಡಿನ ವ್ಯವಹಾರಗಳೇನಿದೆ, ಅದು ಬಹಿರಂಗವಾಗಬೇಕಲ್ವ? ಅದನ್ನು ಕೇಳುವುದು ಈ ದೇಶದ ನಾಗರಿಕರ ಹಕ್ಕಲ್ವ? ಮೊದಲನೇದಾಗಿ ನೀವು ಸಂಸ್ಥೆಯನ್ನು ನೋಂದಾಯಿಸಿಲ್ಲ, ವೈ? ಈ ದೇಶದಲ್ಲಿ ನೀವು ಯಾವುದೇ ಇಂಥ ಚಟುವಟಿಕೆ ನಡೆಸೋ ಒಂದು ನಿಮ್ಮ ಸಂಸ್ಥೆ ನೋಂದಾಯಿತರಾಗಿರ್ಬೇಕಲ್ವ? ಈ ಪ್ರಶ್ನೆಯನ್ನು ಕೇಳೋದು ಯಾಕೆ ನೋಂದಾಯಿಸಿಲ್ಲ? ಎರಡು, ನಿಮ್ಮ ಕಾರ್ಯಸೂಚಿ ಏನು? ಯಾವ ಕಾರ್ಯಸೂಚಿಯ ಮೇಲೆ ನೀವು ಕೆಲಸ ಮಾಡ್ತೀರಿ? ಅದರ ಜೊತೆಗೆ ನಿಮ್ಮ ಕಲ್ಪನೆ, ರಾಷ್ಟ್ರ ಅನ್ನುವ ಕಲ್ಪನೆಯೇ ಏನಿದೆಯಲ್ಲ, ಅದು ಮನುಷ್ಯತ್ವ, ಮಾನವೀಯತೆ, ಜನತಂತ್ರ, ಧರ್ಮ ನಿರಪೇಕ್ಷತೆಗೆ ವಿರುದ್ಧವಾದ್ದು. ಯಾಕೆಂದರೆ ನಿಮ್ಮ ಮೇಲೆ ಪ್ರಭಾವ ಇರುವುದು ಮುಸೋಲಿನಿ ಮತ್ತು ಹಿಟ್ಲರ್.
ಆ ಪ್ರಭಾವ ನಿಮ್ಮದು. ಅದರ ಜೊತೆಗೆ ನೀವು ಮಹಿಳಾ ಸ್ವಾತಂತ್ರ್ಯಕ್ಕೂ ಕೂಡ ತಾಲಿಬಾನಿಗಳಂತೆ ನೀವು ಮಹಿಳಾ ಸ್ವಾತಂತ್ರ್ಯಕ್ಕೆ ನಿಮ್ಮ ಬೆಂಬಲ ಇಲ್ಲ, ಮಹಿಳೆಯರು ನಿಮ್ಮ ಸಮಾನರು ಅನ್ನೋದನ್ನು ನೀವು ಒಪ್ಪಲ್ಲ, ತಾಯಂದಿರೇ ಅಕ್ಕಂದಿರೇ ಅಂತ ಅವ್ರನ್ನ ಅಡುಗೆ ಮನೆಯಲ್ಲಿ ಇಡ್ತೀರಿ. ಸೊ ಇಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ RSS ಉತ್ತರ ನೀಡಬೇಕಾಗಿದೆ. ಈಗ ಉತ್ತರ ನೀಡಬೇಕಾದ್ದು RSS ಕೆಲಸ, ಕನ್ವಿನ್ಸ್ ಮಾಡಬೇಕು. ಯಾರ್ಯಾರು RSS ಬೆಂಬಲಿಗರಿದ್ದಾರೆ, they should try to convince the people of this great country. ನೀವು ಹೇಗೆ ರಾಷ್ಟ್ರಪ್ರೇಮಿಗಳು, ಯಾಕೆ ರಾಷ್ಟ್ರಪ್ರೇಮಿಗಳು, ಹೇಗೆ ರಾಷ್ಟ್ರಪ್ರೇಮಿಗಳು, ಈ ವಿಚಾರಗಳನ್ನು ಹೇಳಬೇಕಲ್ವ. ಸೊ ಈಗೊಂದು ಮಹತ್ವದ ಒಂದು ಕಾಲಘಟ್ಟಕ್ಕೆ ಬಂದಿದೆ. ಒಂದು ಇಡೀ ಈ ಬೆಳವಣಿಗೆ ನಾನು ಚಿತ್ತಾಪುರದ ಈ ಪಥಸಂಚಲನಕ್ಕೆ ಏನಿದಾಗಿದೆ, ಇದು ಸ್ಪಷ್ಟವಾಗಿ ಈ ಸೈದ್ಧಾಂತಿಕ ಡಿವೈಡನ್ನು ತೋರಿಸುತ್ತೆ. ಒಂದು ಕಡೆ ಪಥಸಂಚಲನ ನಡೆಸುವ RSS ಸಂಘ ಪರಿವಾರ ಇನ್ನೊಂದು ಇದ್ದರೆ, ಇನ್ನೊಂದು ಕಡೆ ದಲಿತ ಸಂಘಟನೆಗಳಿವೆ, ಎಸ್ಪೆಷಲಿ ಭೀಮ್ ಆರ್ಮಿ ಮತ್ತು ದಲಿತ್ ಪ್ಯಾಂಥರ್ಸ್. ಅಂದರೆ ಸ್ಪಷ್ಟವಾಗಿ ವೈಚಾರಿಕ ಭಿನ್ನತೆ ಏನಿದೆ ಅದು ಇಲ್ಲಿ ಮುಖಾಮುಖಿ ಆಗ್ತಾ ಇದೆ ಈ ಸಂದರ್ಭದಲ್ಲಿ, ಚಿತ್ತಾಪುರದ ಸಂದರ್ಭದಲ್ಲಿ. ಯಾವುದೇ ಆರೋಗ್ಯಪೂರ್ಣ ಸಮಾಜದಲ್ಲಿ ಇಂತಹದಕ್ಕೊಂದು ಅವಕಾಶ ಇರಬೇಕು ಅಂತ ನಾನು ನಂಬಿದ್ದೆ. ಚರ್ಚೆ ನಡೀಬೇಕು, ಸಾರ್ವಜನಿಕವಾಗಿ ಚರ್ಚೆ ನಡೀಬೇಕು. ಸೊ ಅದ್ರ ಜೊತೆಗೆ RSSನ ಎಲ್ಲ ಸೀತ ನೀವು ಸ್ವಾತಂತ್ರ್ಯ ಬಂದ ನಂತರದಿಂದ ಇದುವರೆಗೆ ಯಾವ ಯಾವ ಕಾಲಘಟ್ಟದಲ್ಲಿ ಯಾವ ಯಾವ ವಿಚಾರಗಳ ಬಗ್ಗೆ RSS ಯಾವ ರೀತಿಯ ಸ್ಟ್ಯಾಂಡ್ ತಗೊಂಡಿದೆ ಅನ್ನೋದನ್ನು ಬಹಿರಂಗಪಡಿಸ್ಬೇಕು. ಸಂವಿಧಾನದ ಬಗ್ಗೆ RSS ನಿಲುಮೆ ಏನು, ಅದು 1948ರಲ್ಲೇ ಅವರು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ಯಾವುವು, ಭಾರತದ ಧ್ವಜದ ಬಗ್ಗೆ ಅವರ ಅಭಿಪ್ರಾಯ ಏನು, ಫ್ಲ್ಯಾಗ್, ಇಂಡಿಯನ್ ಫ್ಲ್ಯಾಗ್ ಬಗ್ಗೆ, ಸೊ ನಮ್ಮ ಈವನ್ನು ನಮ್ಮ ರಾಷ್ಟ್ರಗೀತೆಯ ಬಗ್ಗೆ ಅವರ ಅಭಿಪ್ರಾಯವೇನು, ಅವರಿಗೆ ಜನಗಣ ಮನಕ್ಕಿಂತ ಸದಾವತ್ಸಲೆ ಮಾತೃಭೂಮಿ ಯಾಕೆ ಮಹತ್ವ, ಜನರ ಮುಂದೆ ಹೇಳಬೇಕಾಗಿದೆ, ಜನರ ಮುಂದೆ ಇಡಬೇಕು ವಿಚಾರಗಳನ್ನು, ಆಗ ಚರ್ಚೆ ನಡಿಬೇಕು ಅಲ್ವಾ. ಈ ದೇಶದ ಧ್ವಜವನ್ನು ತಿರಸ್ಕರಿಸ್ತಾ ಭಗವಾ ಜೆಂಡನೇ ಈ ದೇಶದ ಧ್ವಜ ಆಗಬೇಕು ಅಂತ ವಾದ ಮಾಡ್ತಿರುವುದು ಸತ್ಯನ ಸುಳ್ಳು? RSS ಜನರ ಮುಂದೆ ಇಡಬೇಕಲ್ವಾ. ಸೊ ಅದರಿಂದ ಇಡೀ RSSನ ನಿಗೂಢ ಕಾರ್ಯಾಚರಣೆಗಳಿವೆ. ಇದ್ರ ಜೊತೆಗೆ ಒಂದು ಸೈದ್ಧಾಂತಿಕವಾದ ನಿಲುವುಗಳು, ಇನ್ನೊಂದು RSSನ ಕಾರ್ಯಾಚರಣೆಗಳೇನು, ನಿಗೂಢ ಕಾರ್ಯಾಚರಣೆಗಳು, ಅದರ ವಿಷಯಗಳನ್ನು ಜನರ ಮುಂದೆ ಇಡಬೇಕಾಗಿದೆ ಬಹಿರಂಗ. ಅಲ್ಟಿಮೇಟ್ಲಿ ಜನ ಏನು ಹೇಳ್ತಾರೆ ಅನ್ನೋದು ಬೇರೆ. People will take their own decision. We are we, who are we ಅಲ್ವಾ. ಸೊ ಅದು ಜನ ತೀರ್ಮಾನ ತಗೊಳ್ಳಿ. ಆದರೆ ಆ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ You see, ನೀವು ಸುಮ್ಮನೆ RSS ರಾಷ್ಟ್ರದ್ರೋಹಿಯೇ ರಾಷ್ಟ್ರಪ್ರೇಮಿ ಅಂತ ನೀವು ಪ್ರಶ್ನೆ ಮಾಡಿದ ತಕ್ಷಣ ನೀವು ವೈಯಕ್ತಿಕ ದಾಳಿ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರಿಗೆ ವೈಚಾರಿಕ ಶಕ್ತಿ ಇರಲ್ಲ, ಯು ಸಿ, ಯಾರಿಗೆ ವಾದ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಅವರು ಅಂಥದ್ದನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ಟಾರ್ಗೆಟ್ ಇದು ಶುರುವಾಗುತ್ತೆ. ಈಗ ನೋಡಿ, ಈಗ ಸತತವಾಗಿ ಪ್ರಿಯಾಂಕ ಖರ್ಗೆ ಮೇಲೆ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಅಂದೆ ನಾನು. ಅಂದ ತಕ್ಷಣ ನನ್ನನ್ನೇ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡೋದು. ಸೊ ಭಯ ಬಂದ ಈ ಖರ್ಗೆ, ಪ್ರಿಯಾಂಕ್ ಖರ್ಗೆ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಆ ವಿಚಾರದ ಕುರಿತು ನಿಮ್ಮ ಅಭಿಪ್ರಾಯ ಹೇಳಿ. Is it true or not? ಅವರು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಅದು ಆ ಉತ್ತರವನ್ನು ಕೊಡದೆ ಯು ಸಿ, ವೈಯಕ್ತಿಕ ದಾಳಿಯನ್ನು ಮಾಡುವುದು ಜನತಂತ್ರದ ಲಕ್ಷಣ ಅಲ್ಲ. ಯಾರಿಗೆ ವಾದ ಮಾಡುವುದಕ್ಕೆ ವಿಚಾರಗಳು ಇರಲ್ವೋ ಅವರು ವೈಯಕ್ತಿಕ ದಾಳಿ ಮಾಡ್ತಾರೆ. ನಾನು ಮನೆ ನೋಡಿದೆ, Shashidhar Bhat, ಏಯ್ ನೀ ಸಾಯಬೇಕಾಗಿತ್ತು, ನೀ ಯಾಕೆ ಬದುಕಿದೀಯ? ಇದು ಪ್ರಶ್ನೆ ಅಲ್ಲ. ಸಾಯೋದು ಯಾವನು ಬೈತಿದ್ದಾನೋ ಅವನು ಸಾಯಲೇಬೇಕು, ನಾನು ಸಾಯಲೇಬೇಕು ಅಲ್ವಾ? ಯಾರೂ ಇಲ್ಲಿ ಚಿರಂಜೀವಿಗಳಲ್ಲ, ನಾವೆಲ್ಲ ಸಾಯಲೇಬೇಕು. ಈ ಇವರೇನಿದ್ದಾರೆ ಮುಬ್ಬಕ್ತರು, ಅವ್ರು ತಿಳ್ಕೋಬೇಕು, ಅವ್ರ ನಾಯಕರುಗಳು ಸಾಯ್ತಾರೆ. ಆದ್ದರಿಂದ ನೀವು ಯಾವಾಗ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ ಆವಾಗ ಸಾಯಬೇಕು, ನೀನು ಸಾಯಬೇಕು, ಯಾಕೆ ಬದುಕಿದೆಯೋ, ಇಂತಹ ಹತಾಶೆಯಿಂದ ಬರುವಂಥದ್ದು. ಯಾಕಂದರೆ ಹತಾಶೆ ಯಾವಾಗ ಬರುತ್ತೆ ಅಂದರೆ ನಿಮ್ಮ ಒಳಗಡೆ ಶಕ್ತಿ ಇಲ್ಲದಿದ್ದಾಗ ಬರುತ್ತೆ. ನಿಮ್ಮ ಒಳಗಡೆ ಬಂಡವಾಳ ಅಂತಾರೆ, ಬಂಡವಾಳ ಇಲ್ಲದಿದ್ದವರು ಈ ರೀತಿಯ ವಾದಗಳನ್ನು ಮಾಡ್ತಾರೆ, ಈ ರೀತಿ ಕೂಗಾಡ್ತಾರೆ, ವೈಯಕ್ತಿಕವಾಗಿ ಹೇಳ್ತಾರೆ, ವೈಯಕ್ತಿಕ ತೇಜೋವಧೆ ಮಾಡೋದಕ್ಕೆ ಯತ್ನ ಮಾಡ್ತಾರೆ. All these things people will do. ನನ್ನ ಮೇಲೆ ಅದು ಸತತವಾಗಿ ಮಾಡ್ತಾಯಿದ್ದಾರೆ. ಏ ಕುಡ್ಕ ಭಟ್ಟ ಅಂತಾರೆ. ನಾನು ಕುಡಿಯುವುದಿಲ್ಲ ಅಂತ ನಾನು ಹೇಗೆ ಪ್ರೂವ್ ಮಾಡಲಿ? ಹೋಗ್ಬಿಟ್ಟು ನಾನು ರಕ್ತ ಪರೀಕ್ಷೆ ಮಾಡಿಸ್ಬೇಕಷ್ಟೆ ಅಲ್ವಾ? ಒಂದು ಕಾಲದಲ್ಲಿ ನಾನು ಕುಡಿತಾ ಇದ್ದೆ ಬಹಳ ವರ್ಷಗಳ ಹಿಂದೆ, ಆಯಿತಾ? ಅದು ಏನು ಅಪರೂಪಕ್ಕೆ ಕೆಲವು ಪಾರ್ಟಿಗಳಲ್ಲಿ ಕುಡಿತಾ ಇದ್ದೆ, ನನಗೇನಾದ್ರು ಒಪ್ಕೊಳ್ಳೋದಕ್ಕೆ ಬೇಸರ ಇಲ್ಲ. ಆದರೆ ಅದಾದಮೇಲೆ ನಾನು ಕುಡಿತವನ್ನು ನಿಲ್ಲಿಸಿ ಯಾವುದೋ ಕಾಲ ಆಯಿತು. ಆದರೆ ನನ್ನ ಇಮೇಜನ್ನು ನಾಶಪಡಿಸೋದಕ್ಕೆ ಕುಡುಪಟ್ಟ, ಕುಡ್ಕ ಬಂದ, ಕುಡ್ಕೊಂಡು ಕೂತ್ಕೊಂಡ. ಏನು ಮಾನ ಮರ್ಯಾದೆ ಇರುವ ಜನನೇನ್ರಿ ನೀವು? ನಾನು ಕುಡಿದ್ರೆ ನಾನು ಕುಡಿದಿದ್ದೀನಿ ಅಂತ ಹೇಳೋಷ್ಟು ಧೈರ್ಯ ಇದೆ ಕಣ್ರಿ. ನಾನು ಕುಡಿದ್ರೆ ನನ್ನ ದುಡ್ಡಲ್ಲಿ ಕುಡಿತೀನಿ, ನೀವು ಯಾವ ನನ್ನ ಮಕ್ಕಳು ಕುಡುಕ ಅಂತ ಹೇಳೋದಕ್ಕೆ ಅಂತ ಕೇಳ್ತೀನಿ ನಾನು. ಆದರೆ ಕುಡಿದಿರಲೇ ನಾನು ಕುಡಿತೀನಿ ಅಂತ ಹೇಳೋಕ್ಕೆ ನನಗೇನು, ನಾನು ಕುಡಿಯಲ್ಲ. ಯಾಕೆಂದರೆ ಎಸ್, ನಾನು ಒಂದು ಕಾಲದಲ್ಲಿ ಕುಡಿತಾ ಇದ್ದೆ, ಅದು ಬಿಟ್ಟು ಈಗ ಒಂದು 5 ವರ್ಷಗಳು ಮಿನಿಮಮ್ ಆಗಿದೆ ನಾನು ಕುಡಿತಾ ಇಲ್ಲ. ಅದಕ್ಕೆ ಮೊದಲು ಯಾವತ್ತೂ ಅಪರೂಪಕ್ಕೆ ಸಿಕ್ಕ ಕುಡಿತಾ ಇದ್ದೆ. ಇದು ಈ ವೈಯಕ್ತಿಕ ದಾಳಿಯನ್ನು ಮಾಡುವ ರೀತಿಗಳು ಅಂತ, ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸುವುದಕ್ಕೆ ಮಾಡುವಂಥದ್ದು. ಅದು ಈ RSS ಸ್ಟ್ರಾಟಜಿಯ ಒಂದು ಭಾಗ ಅಂತ. ಅವರು ಈ ವಾಟ್ಸಪ್ ಯೂನಿವರ್ಸಿಟಿಗಳನ್ನ ಬಳಸುವುದು ಇದೇ ಕಾರಣಕ್ಕಾಗಿ. ಯಾಕೆಂದರೆ ಅವ್ರಿಗೆ ಉತ್ತರ ಕೊಡೋ ಶಕ್ತಿ ಇಲ್ಲ. They don't have a strength to defend themself. ಯಾಕಂದರೆ ಒಳಗಡೆ ಸುಳ್ಳಿದೆ.
ಒಳಗಡೆ ದುಷ್ಟತನ ಇದೆ, ಒಳಗಡೆ ಷಡ್ಯಂತ್ರ ಇದೆ, ಈಗ ಅದು ಹೊರಗೆ ಬರ್ತಾ ಇದೆ. ಆ ದೃಷ್ಟಿಯಿಂದ ಈಗ ಏನು 2ನೇ ತಾರೀಕೇನು ಪಥಸಂಚಲನ ಏನಿದೆ, ಸೊ ನನಗನ್ಸುವಾಗೆ ಜಿಲ್ಲಾಡಳಿತ ಇರಲಿ, ನ್ಯಾಯಾಲಯ ಆಗಲಿ, RSS ಎಲ್ಲ ಪಥಸಂಚಲನಗಳು ನಿಲ್ಲಿಸಿ. ಸೊ ನೀವು ಯಾವಾಗ RSSಗೆ ಪಥಸಂಚಲನಕ್ಕೆ ಅವಕಾಶ ಕೊಟ್ಟರೆ ಈಗ ಉಳಿದವರಿಗೂ ಹೆಂಗೆ ಡಿನೈ ಮಾಡೋಕ್ಕಾಗುತ್ತೆ? ಈಗ ಯಾರಿಗೂ ಪಥಸಂಚಲನಕ್ಕೆ ಅವಕಾಶ ಕೊಡಲ್ಲ ಅಂದರೆ I can understand. It the most important thing, ಇದು ಚರ್ಚೆ ನಡೆದು ಪ್ರಾರಂಭ ಆಗಿದೆ, ಇದು ಸಾರ್ವಜನಿಕವಾಗಿ ಚರ್ಚೆ ನಡೀಲಿ, ಯಾವುದು ಹಾಲು ಯಾವುದು ನೀರು ಗೊತ್ತಾಗಲಿ, ಮುಖವಾಡಗಳು ಕಳಚಲಿ. ಈಗ ಮುಖವಾಡ ಕಳಚುವ ಸ್ಥಿತಿ ಬಂದಿದೆ ಅಂತ ನನಗನ್ಸುತ್ತೆ. RSS ಮುಖವಾಡ ಕಳಚಿಯೇ ಕಳಚುತ್ತೆ, ಸತ್ಯ ಏನು ಅಂತ ಗೊತ್ತಾಗುತ್ತೆ. ಆವಾಗ RSS, ಸಂಘ ಪರಿವಾರ, BJP ಎಲ್ಲವೂ ಕೂಡ ಶಕ್ತಿ ಕಳೆದುಕೊಂಡು ದುರ್ಬಲವಾಗ್ತವೆ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.